ಸಂಬಂಧ ಇಲ್ಲ, ಹೊರಗೆ ಹೋಗ್ರಿ ಅಂದ್ಬಿಟ್ರು. ಅದಕ್ಕಂದ್ರೆ ನಾವು ಇಲ್ಲಿ ಹೊರಗೆ ಬಂದಿದ್ದು ಸರ್. ಅಷ್ಟರೊಳಗೆ ಇವ್ರು ಬಂದ್ರು ಸರ್. ನಾವು ಇವ್ರು ಯಾರು ಕೇಳ್ಯಾರೋ ಗೊತ್ತಿಲ್ಲ. ನಾವು ಇಲ್ಲಿ ನಿಂತಿದ್ದು,
ಮೇಲಧಿಕಾರಿ ಕೇಳಕ್ ಸರ್, ಹಿಂಗೈತೆ ಸರ್ ಪ್ರಾಬ್ಲಮ್ ಹೇಳ್ಕೊಂಡು ಸಂಬಂಧ ಇಲ್ಲ ಬಿಡ್ರಿ ಸರ್.
ನಾವು ನಿಂತಿದ್ದಕ್ಕೆ ಅವ್ರು ಬಂದಿದ್ರೆ ಅದು ಅವ್ರು ಹೇಳಾಕತ್ತಿದ್ರು ನೋಡಿ.
ಒಮ್ಮಕ್ಲೆ ನೀವ್ ಹೇಳಿ ಸರ್, ನಮ್ದೇನ್ ತಪ್ಪಿದ್ರೆ ಹೇಳ್ರಿ ಸರ್.
ಒಂದ್ ವಿಚಾರ ಮಾಡ್ತೀವಿ, ಯಾರಿಗಾರ ಸಂಬಂಧಪಟ್ಟವ್ರು ಹೇಳ್ತೀವಿ ಅಂತ ಒಂದ್ ಮಾತು ಹೇಳಿಲ್ರಿ ಅವ್ರು. ಹೇಳ್ಬೇಕಿತ್ತಲ್ಲ ಸಮಾಧಾನ ಮಾಡಿ.
ಯಾಕಂದ್ರೆ ನಮ್ದ ಕಮ್ಯುನಿಟಿನೇ ಇಲ್ಲ ಸರ್ ಮೇನ್.
ಅಲ್ಲಿ ನಾಯಿ
ಹೇಳ, ಎದಕ್ ಅಳ್ತಿ?
ಏನಾರ ಕೇಳಿದ್ರ ನೀವು ಅಲ್ಲಿ ಹೋಗಿರಿ ಇಲ್ಲಿ ಹೋಗಿರಿ, ಕೆಲಸದಿಂದ ತೆಗೆದು ಬಿಡ್ತೇನೆ ನಿಮಗಂತ ಮತ್ತೆ ಅದನ್ನ ಹೆದರಿಕೆ ತೋರಿಸ್ತಾರೆ. ಅದಕ್ಕೆ ಹೆದರಿ ನಾವು ಏನು ಕೇಳಕ್ಕೆ ಹೋಗೋದಿಲ್ಲ ಸರ್.
ಅದೊಂದು ಕರೆಕ್ಟ್ ನೋಡ್ರಿ.
ಯಾರ ಮುಂದೆ ನಿಂತು ಮಾತಾಡಿದ್ರೆ ಅವ್ರ ಕೆಲಸದಿಂದ ತೆಗೆದೇ ಬಿಡ್ತಾರೆ ಸರ್.
ಇಟ್ಟು ಹೋತ ಸರ, ಯಾರು ಬಂದು ಕೇಳಿಲ್ಲ
ಅದಕ್ಕೆ ನಾವು ಯಾರಿಗೇನು ಕೇಳಕ್ಕೆ ಹೋದ್ರಿ ಸರ್, ಹೆದರಿ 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 ಹಿಂಗೆ ಕುಂತ್ಬಿಟ್ಟೇರಿ. ಈಗ ನಾವು ಏನೋ ಹೊರಗೆ ಬಂದೆ ಸರ್, ಅದಕ್ಕೆ ಮಾತಾಡೋದು. ಈಗ ನಾ ಕೇಳಿನಿಲ್ರಿ ನಾ. ಈಗ ಯಾರು ನನ್ ಕೇಳ್ಬೇಕು ಸರ್? ಪಗಾರ ಕೊಡ್ರಿ ನಮ್ಗೆ, ಅದು ಕೊಡಕ್ ಮನ್ಯಾಗ ಗಂಡ್ರು ಮಕ್ಳು ದುಡ್ಯಾಕ ಹೋಕ್ಕಿ ಪಗಾರ ಎಲ್ಲಿ ತರ್ದಿ, ಪಗಾರ ಹಾಕಿಲ್ಲ ಅಂತ ಹೇಳ್ತಾರೆ. ಯಾರ ಮುಂದೆ ನಿಂತು ಮಾತಾಡ್ತೇವ್ರಿ ಅವ್ರು ಕೆಲ್ಸಕ್ಕೆ ಬರಂಗಿಲ್ರಿ.
ನಾವ ಕೆಟ್ರಿ.
ನಾವ ಕೆಟ್ಟ ಹಿಂಗಾಗಿ ಹೆದರಿ ಮುಂದೆ ನಿಂತ ಯಾರು ಮಾತಾಡೋದಿಲ್ಲ ಸರ್.
ಹೆದರಿ ಯಾರು ಹೆದರಿ ಯಾರು ಒಳಗ ಬರ್ದು ನೋಡ್ರಿ. ಈಗ ಎಲ್ಲಾರು ಹೋಗ್ರಿ ಒಳ್ಳೆ.
ಈಗ ನಾವ ಏನೋ ನಮ್ ಕರ್ಮ ಕೆಟ್ಟೈತಂತೆ ಮಾತಾಡಕತ್ತೇವ್ರಿ. ಈ ಎದಕ್ ಮಾತಾಡೋದಿಲ್ರಿ ನಿಂತ?
ಮತ್ ಈಗ ಕರ್ಸ್ಯಾವಲ್ರಿ, ಮತ್ ನಿಮ್ ಕರ್ಸ್ಯಾವ ಮಾತಾಡಬೇಕ್ರಿ ಈಗ ನಾವು.
ಈಗ ನಾವ್ ಕೇಳಿದ್ವಲ್ರಿ ನಿಮ್ ಮುಂದೆ, ಏ ಬ್ಯಾಡ್ ನೀ ಕೆಲ್ಸಕ್ಕೆ ಹೋಗಿ ಎಲ್ಲಾರು ನೋಡ್ಕೊ, ಎಲ್ಲಾರು ಮಾಡ್ಕೊ.
ತಕ್ಕ 9,000 10,000 ಮಾಡ್ಯಾರ.
ಈ ಮೋದಿ ಮಾಡ್ಯಾರ ಅಂತಲ್ರಿ, ಮತ್ತ ಈ ಮೋದಿ ಎಲ್ಲಾ ಕಡೆ ಮಾಡ್ಯಾರ ಅಂತ ನಮಗ್ ದೊಡ್ಡ ಹಾಸ್ಪಿಟ್ಲಾಗ ಬಂದಿರೇನ್ರಿ?
ನಮ್ಗೆ ಇಷ್ಟ ದೊಡ್ಡ ಹಾಸ್ಪಿಟ್ಲಾಗ ನಮ್ದು ಕೂಲಿಯವ್ರು ಇಲ್ಲ, ಕೇಳೋರು ಇಲ್ಲ.
ನೀವು ಸಂಬಂಧ ಇಲ್ಲ, ಹೋಗಿ ಏಜೆನ್ಸಿ ಅವ್ರ ಟೆಂಡರ್ನವ್ರ ಅಂತ ಹೇಳ್ತಾರ್ರಿ ಡೈರೆಕ್ಟರ್ ನಮ್ಗ.
ಹೇಳೋರಿಲ್ಲ, ಕೇಳೋರಿಲ್ಲ.
ಯಾರು ಹೇಳೋದೇ ಇಲ್ರಿ. ಹೆದರಿ ಹೆದರಿ ಒಳಗ್ ಕುಂದಿರ್ತಾರ್ರಿ ಎಲ್ಲಾರು.
ಮನ್ಯಾಗ ಹಾಕಿ ಹೋಗ್ತಾರ್ರಿ,
ಎಲ್ಲಾರು ಹೆದರಿ ಹೆದರಿ ಒಳಗ್ ಕುಂತಾರ್ರಿ.
ಸ್ಟ್ರೈಕ್ ಮಾಡಿದ್ರ ಅದೇ ಆಗ್ತಾವ ಯಾರು.
ಈ ನಾಳೆ ಮುಂಜಾನೆ ನಮಗ್ ಎಲ್ಲಾರು ಕೆಲ್ಸ ತೆಗದ್ರ ಅವ್ರು ಹೋಗಿ ಒಳಗ್ ಕೆಲ್ಸ ಮಾಡ್ತಾರ್ರಿ ಎಲ್ಲಾರು.
ಕೆಳ ಮಾಡ್ತಾರ್ರಿ, ನಾವ್ ಮನಿಗ್ ಹೋಗ್ಬೇಕ್ರಿ.
ನಾವ್ ಮನಿಗ್ ಹೋಗುದ್ರಿ ಈಗ 300 500.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಏನೇ
ಹಾಂ, ನಾವು ಕೆಲಸ ಮಾಡಕತ್ತಿ 20 ವರ್ಷ ಆತ್ರಿ. 3 ತಿಂಗಳಿಗೊಮ್ಮೆ ಪಗಾರ ಕೊಡ್ತಾರೆ ರೀ. ಆಮ್ಯಾಗ ಮನ್ಯಾಗ ಗಂಡ್ರು ಮಕ್ಳು ಕೇಳ್ತಾರ, ಪಗಾರ ಯಾಕೆ ತರೋದಿಲ್ಲ, ನೀ ಯಾಕೆ ಕೊಟ್ಟಿಲ್ಲ ಪಗಾರ ಅಂತಾರೆ. ಮತ್ತು ಅವ್ರಿಗೇನು ಆನ್ಸರ್ ಕೊಡ್ಬೇಕ್ರಿ? ಯಾರಿಗಾರ ಕೇಳಿದ್ರೆ ನಮ್ಗೆ ಸಂಬಂಧ ಇಲ್ಲ ಅಂತಾರೆ. ಮತ್ತು ನಾವು ಏನು ಕೇಳ್ಬೇಕ್ರಿ ಅನ್ನೋದು ನಮ್ಗೆ ಗೊತ್ತಾಗಲ್ತು ರೀ. ಅದಕ್ಕೆ ಇವತ್ತು ಏನಾರ ಕೇಳ್ಬೇಕಂದ್ರೆ ಅವರು ನೀವು ಏಜೆನ್ಸಿಯವ್ರಿಗೆ ಕೇಳ್ಕೊರಿ, ನಮಗೆ ಸಂಬಂಧ ಇಲ್ಲ ಅಂತ ಅವ್ರು ಅಂತಾರೆ ರೀ. ಡೈರೆಕ್ಟ್ರು ಕೇಳ್ತಾರೆ, ನಮಗೆ ಸಂಬಂಧ ಇಲ್ಲ ನೀವು ಎಲ್ಲಾರು ಏನಿಲ್ಲ ರೀ, ಹಂಗೆ ಕೇಳ್ಕೊಳಕಂತ ಹಿಂಗೆ ಬಂದು ಹಾಂ ನಿಂತಿದ್ದು ರೀ. ಹಂಗೆ ನಾವು ಕೇಳ್ಕೊಬೇಕಂತ.
ಈಗ ಓಟಿಗೆ ಸಂಬಂಧಪಟ್ಟಂತಹ ಕೆಲ ಒಂದು 15-20 ಎಂಪ್ಲಾಯೀಸು, ಈ ಔಟ್ಸೋರ್ಸ್ ಏಜೆನ್ಸಿ ಎಂಪ್ಲಾಯೀಸು ಬಂದು ಅವರಿಗೆ ಈ PF ಚೀಟಿಯಾಗಲಿ ಸಂಬಳವಾಗಲಿ ಸರಿಯಾಗಿ ಹಾಕುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದಾರೆ. ನಾವು ಕೂಡಲೇ ಈಗಾಗಲೇ ಒಂದೆರಡು ನೋಟಿಸನ್ನು ಸಹ ಅವ್ರಿಗೆ ಕೊಟ್ಟಿದ್ದೇವೆ. ಮೊನ್ನೆ ಪ್ರಸ್ತುತ ಕರೆದು ಸಹ ಈ ಒಂದು ವಿಷಯದ ಬಗ್ಗೆ ಅವ್ರ ಹತ್ರ ಮಾತಾಡಿ ಪ್ರತಿ ತಿಂಗಳು ಅವ್ರಿಗೆ ಸಂಬಳ ಚೀಟಿನ ಕೊಡಬೇಕಂತ ತಾಕೀತು ಸಹ ಮಾಡಿದ್ದೇವೆ. ಇವತ್ತಿನ ಘಟನೆ ಆದಮೇಲೆ ಮತ್ತೊಂದು ಶೋಕಾಸ್ ನೋಟಿಸನ್ನು ಅವ್ರಿಗೆ ಇಶ್ಯೂ ಮಾಡಿ, ಒಂದು ವೇಳೆ ಅದಕ್ಕೆ ಅವರು ಸ್ಪಂದಿಸದಿದ್ದರೆ ಅವರ ಏಜೆನ್ಸಿಯನ್ನು ರದ್ದುಪಡಿಸುವಂಥ ಒಂದು ನಿರ್ಧಾರವನ್ನು ನಾನು ತೆಗೆದುಕೊಂಡಿದ್ದೇನೆ.
ಸರ್, ಅವ್ರು ಎಷ್ಟು ಸ್ಯಾಲ್ರಿ ಕೊಡ್ತಾರೆ ಸರ್ ಅವ್ರು? 4ರಿಂದ 5.
ಮಿನಿಮಮ್ ವೇಜಸ್ ಸ್ಕೀಮು ಪರ್ ಹಾಸ್ಪಿಟ್ಲಿಗೆ 7,800 ಪ್ರಕಾರ ನಾವು ಮಾಡಿದ್ದೀವಿ. ಅದನ್ನು ನಾವು EPF, EPS, ಆನಂತರ PF ಯಾವ ಥರ ಆ ಒಂದು ಇದ್ರ ಪ್ರಕಾರ ಎಂಪ್ಲಾಯ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಇದರ ECR ಪ್ರಕಾರ ನಾವು ಕೊಡ್ತಾ ಇದ್ದೇವೆ. ಅದನ್ನು ರೆಕಾರ್ಡ್ ಸಹ ಅವರು ನಮಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಅದರ ಪ್ರಕಾರ
ರೆಕಾರ್ಡ್ಸ್ ಒಳಗೆ ಜಾಸ್ತಿ ತೋರಿಸಿ ಅವ್ರು ಕೊಡ್ತಾ ಇರೋದು ಕಡಿಮೆ ಅಂತೇಳಿ ಅವರು.
ಅವರ ಒಂದು ಕಂಪ್ಲೇಂಟು, ಏಜೆನ್ಸಿ ಕಂಪ್ಲೇಂಟು. ಹಾಗಾಗಿ ಇಂಡಿವಿಜುವಲ್ ಪೇ ಸ್ಲಿಪ್ಪನ್ನು ಅವ್ರು ಕೊಡುವಂಥದ್ದು ಅವ್ರ ಜವಾಬ್ದಾರಿ. ನಾವು ಮೊದಲಿಂದ ಅದನ್ನು ಕೊಡಲೇಬೇಕು ಅಂತ ಅವ್ರನ್ನ ನಾವು ತಾಕೀತು ಮಾಡಿದಷ್ಟೇ ಅಲ್ಲದೆ ನಾವು ಬರ್ಸ್ಕೊಂಡಿದ್ದೀವಿ. ಕೆಲ ಏಜೆನ್ಸಿಗಳು ದುಡ್ಡು ಮಾಡುವಂಥ ಹಪಾಪಿಗೆ ಬಿದ್ದು ಈ ಕಾರ್ಮಿಕರಿಗೆ ತೊಂದರೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತೇನು ಒಂದು 18-20 ಎಂಪ್ಲಾಯೀಸ್ ಬಂದು ನನಗೆ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಅದನ್ನು ನಾವು ಈಗಾಗಲೇ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದೇವೆ. ಮತ್ತು ಆ ಹಿನ್ನೆಲೆಯಲ್ಲಿ ಅವರಿಗೆ ಶೋಕಾಸ್ ನೋಟಿಸನ್ನು ನೀಡುತ್ತೇವೆ. ಇದನ್ನೇನಾದರೂ ಒಂದೆರಡು ವಾರದಲ್ಲಿ ಅವರು ಸರಿದೂಗಿಸದಿದ್ದರೆ ಅವರ ಏಜೆನ್ಸಿಯನ್ನು ರದ್ದುಪಡಿಸಲಾಗಿ ಅವರನ್ನು ಕಪ್ಪು ಪಟ್ಟಿಗೆ ಸೇರಿಸ್ತೇವೆ.